ಅಂಜಲಿ, ಕಾವ್ಯ, ಇವತ್ ನಾನೊಂದ್ ಒಳ್ಳೆ ಪ್ಲಾನ್ ಮಾಡಿದೀನಿ ಕಣ್ರಿ. ಏನ್ ಗೊತ್ತಾ? ಏನ್ ಪ್ಲಾನ್ ಹೇಳಿ? ಏನೇ ಪ್ಲಾನು? ಟ್ರಿಪ್ ಹೋಗೋಣ. ಅಯ್ಯೋ, ಟ್ರಿಪ್ ಎಲ್ಲ ಅಲ್ಲ ಕಣೆ. ಇವಾಗ ನಾವೆಲ್ಲ ನಮ್ಮ ಮನೆ ಹಿಂದೆಗಡೆ ಜಾಗದಲ್ಲಿ ಟೆಂಟ್ ಹೌಸ್ ಮಾಡ್ಕೊಂಡು ಅಲ್ಲೇ ಇಡೀ ದಿನ ಇರೋಣ. ಮನೆಯಿಂದ ಊಟ ತಗೊಂಡೋಗಿ ಅದೇ ಟೆಂಟ್ ಹೌಸ್ ಅಲ್ಲಿ ಊಟ ಮಾಡೋಣ. ಹೆಂಗಿದೆ idea? Tent house plan. Wow, tent house plan super ಆಗಿದೆ ಕಣೆ. ನಾನು ಇವಾಗ್ಲೇ ನಮ್ಮಮ್ಮಂಗೆ ಹೇಳ್ಬಿಟ್ಟು ಬರ್ತೀನಿ. ಹಾಗೆ ನಮ್ಮಮ್ಮನ ಹತ್ರ ಕೆಲವೊಂದು ಸ್ನಾಕ್ಸ್ ತಿಂಡಿನೂ ಮಾಡಿಸ್ಕೊಂಡ್ ಬರ್ತೀನಿ. ಸ್ನಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲಾರ ಮನೆಯಿಂದ ಮಾಡಿರೋ ಸ್ನಾಕ್ಸ್ ಗಳನ್ನ ತಗೊಂಡು ಟೆಂಟಿಗೆ ಹೋಗಿ ಟೆಂಟ್ ಅಲ್ಲೇ ಊಟ ಮಾಡೋಣ, ಸ್ನಾಕ್ಸ್ ತಿನ್ನೋಣ, ನೀರ್ ಕುಡಿಯೋಣ, ಕಾಫಿ ಎಲ್ಲ ಅಲ್ಲೇ ಕುಡಿಯೋಣ. ಸೂಪರ್ ಆಗಿರುತ್ತೆ ಟೆಂಟ್ ಹೌಸ್. ಏನ್ ಮಾತಾಡ್ತಿದೀರಾ ಟೆಂಟ್ ಹೌಸ್ ಅಂತ? ನಮಿಗೂ ಚೂರು ಹೇಳ್ರಿ. ಅದ್ ನಮ್ದು ಗರ್ಲ್ಸ್ ಸೀಕ್ರೆಟ್ಸ್ ಕಣೋ. ನಾವೇನೋ ಗರ್ಲ್ಸ್ ಗರ್ಲ್ಸ್ ಎಲ್ಲ ಸೇರ್ಕೊಂಡು ಸೀಕ್ರೆಟ್ ಪ್ಲಾನ್ ಮಾಡಿದೀವಿ. ನಾವಂತೂ ನಿಮಗೆ ಹೇಳಲ್ಲ, ನೀವೇ ಏನಾದ್ರೂ ಆಟ ಆಡ್ಕೋಗಿ, ನಮ್ ಪಾಡಿಗೆ ನಮ್ಮನ್ ಬಿಟ್ಬಿಡಿ. ಏ ಚುಪ್ಪಿ, ನೀನಾದ್ರೂ ನನಗೆ ಹೇಳಲ್ವಾ ಏನ್ ಪ್ಲಾನ್ ಅಂತ? ಹೇಳೆ. ನೀವ್ ನೀವೇ ಗರ್ಲ್ಸ್ ಎಲ್ಲ ಸೇರ್ಕೊಂಡು ಎಂಜಾಯ್ ಮಾಡ್ಬೇಕು ಅಂತ ಪ್ಲಾನ್ ಹಾಕಿದೀರಾ. ನಮಿಗೂ ಒಂಚೂರು ಹೇಳಿದ್ರೆ ನಾವು ಕೂಡ ಎಂಜಾಯ್ ಮಾಡ್ತೀವಿ ತಾನೇ? ಹೇಳೆ, ನಮಿಗೂ ಪ್ಲಾನ್ ಅಲ್ಲಿ ಸೇರಿಸ್ಕೊಳ್ಳೆ. ಓ ಅದ ಗಿರೀಶ, ಏನ್ ಗೊತ್ತಾ, ನಾವೆಲ್ಲ ಟೆಂಟ್ ಹೌಸ್ ಪ್ಲಾನ್ ಮಾಡಿದೀವಿ ಕಣೋ. ಇದು ಗರ್ಲ್ಸ್ ಪ್ಲಾನ್, ಬಾಯ್ಸ್ ಬರಂಗಿಲ್ಲ. ನೀವೆಲ್ಲ ಬಾಯ್ಸ್ ಬೇರೆ ಏನಾದ್ರೂ ಆಟ ಆಡಿ. ನಾವು ಮೂರ್ ಜನ ಸೇರ್ಕೊಂಡು ಎರಡ್ ಟೆಂಟ್ ನ ರೆಡಿ ಮಾಡ್ತೀವಿ. ಎರಡ್ ಟೆಂಟ್ ನ ರೆಡಿ ಮಾಡಿ ಅದ್ರೊಳಗಡೆನೆ ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೇ ತಿಂಡಿ, ಊಟ, ಸ್ನಾಕ್ಸ್, ಕಾಫಿ ಎಲ್ಲ ಕುಡ್ಕೊಂಡು ತಿನ್ಕೊಂಡು ಅಲ್ಲೇ ಇರ್ತೀವಿ. ಆ ತರ ಪ್ಲಾನ್ ಮಾಡಿದೀವಿ. ಚುಪ್ಪಿ, ಏನಕ್ಕೆ ಹೇಳ್ದೆ ಇವನಿಗೆ? ಇವನೆಲ್ಲ ಪ್ಲಾನ್ ಕಾಪಿ ಮಾಡ್ತಾನೆ ಗೊತ್ತಾ? ಅಯ್ಯೋ ಸೋಡಾ ಬುಟ್ಟಿ, ಹೋಗೆಲೆ. ನನಗೆ ನಿಮ್ ಪ್ಲಾನ್ ಬೇಡ, ನಮ್ಮ ಹತ್ರ ಬೇರೆ ಪ್ಲಾನ್ ಇದೆ. ನಾವೇನಾದ್ರೂ ಬೇರೆ ಆಟ ಆಡ್ತೀವಿ. ನೀವು ಬೇಕಾದ್ರೆ ಟೆಂಟ್ ಹೌಸ್ ನಾದ್ರೂ ಮಾಡಿ, ಏನಾದ್ರೂ ಮಾಡಿ. ಸರಿ ಆಯ್ತು. ನಮ್ ಪ್ಲಾನ್ ಏನಾದ್ರೂ ಕಾಪಿ ಮಾಡಿದ್ರೆ ನೋಡ್ತಿರು, ಸರಿ ಇರಲ್ಲ. ಗಿರೀಶ, ನೀವುಗಳು ನಿಮ್ ಪಾಡಿಗೆ ನೀವ್ ಆಟ ಆಡಿ, ನಮ್ ಪಾಡಿಗೆ ನಾವ್ ಆಟ ಆಡ್ತೀವಿ. ನೀವೇನಾದ್ರೂ ಮಾಡ್ಕೊಳ್ಳಿ. ಇವತ್ ನಾವು ಹಾಲಿಡೇನ ಚೆನ್ನಾಗಿ ಎಂಜಾಯ್ ಮಾಡ್ಬೇಕು ಅಂತಿದೀವಿ. ಟೆಂಟ್ ಹೌಸ್ ಮಾಡ್ಕೊಂಡು ಅಮ್ಮನ ಹತ್ರ, ಇವ್ರ ಅಮ್ಮನ ಹತ್ರ ಎಲ್ಲ ಅಡ್ಗೆ ಮಾಡಿಸ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ತೀವಿ. ಬಾಯ್ ಬಾಯ್. ಲೋ ಮಚ್ಚ, ನಡಿಯೋ, ನಾವುಗಳು ಕ್ರಿಕೆಟ್ ಆಟ ಆಡೋಣ. ಹುಡುಗಿರ್ ತರ ಎಲ್ಲ ಆಟ ಆಡೋದ್ ಬೇಡ ನಾವು. ಹ್ಞೂ ಕಣ, ನಡಿಯೋ, ಕ್ರಿಕೆಟ್ ವಾಲಿಬಾಲ್ ಏನಾದ್ರೂ ಆಟ ಆಡೋಣ. ಏ ಇರ್ರೋ, ಹುಡುಗಿರು ಏನ್ ಮಾಡ್ತಿದ್ದಾರೆ ಅಂತ ಹೋಗ್ ನೋಡೋಣ. ಏನಾದ್ರೂ ಡಿಫ್ರೆಂಟ್ ಆಗಿ ಮಾಡ್ತಿರ್ತಾರೆ ಕಣೋ, ಎಂಜಾಯ್ ಮಾಡ್ತಾರೆ. ನಾವು ಅವ್ರಂಗೆ ಮಾಡಿದ್ರೆ ನಾವು ಎಂಜಾಯ್ ಮಾಡ್ಬೋದು. ನಡೀರಿ, ಸೈಡಲ್ಲಿ ನಿಂತ್ಕೊಂಡು ನೋಡೋಣ ಆ ಹುಡುಗಿರ್ ಏನೇನೆಲ್ಲ ಇವತ್ ಮಾಡ್ತಾರೆ ಅಂತ. ಹೌದೇನೋ? ಸರಿ, ಹಂಗಾದ್ರೆ ನಡಿ, ಹೋಗ್ಬಿಟ್ ನೋಡೋಣ. ಸರಿ ಸರಿ, ಅವ್ರು ಈ ಕಡೆ ಹೋದ್ರು, ಮನೆ ಹಿಂದೆ ಮಾಡ್ತಾರಂತೆ ಏನೋ ಟೆಂಟು. ಹೋಗ್ಬಿಟ್ ನೋಡೋಣ ಬನ್ನಿ. ವಾವ್ ಚುಪ್ಪಿ, ನೀನ್ ಕೊಟ್ಟಿದ್ದ ಐಡಿಯಾ ತರನೇ ಟೆಂಟ್ ಎಲ್ಲ ರೆಡಿ ಮಾಡಿದ್ವಿ. ಎಷ್ಟು ಚೆನ್ನಾಗಾಗಿದೆ ಅಲ್ವೇನೆ? ಇವತ್ತು ಇಡೀ ದಿನ ಟೆಂಟ್ ಒಳಗಡೆ ಕುತ್ಕೊಂಡು ಸ್ನಾಕ್ಸ್ ತಿಂತಾ ಎಂಜಾಯ್ ಮಾಡ್ಬೋದು. ಹೇಗಿದೆ ನೋಡು ನನ್ನ ಐಡಿಯಾ, ಸೂಪರ್ ತಾನೇ? ಇವತ್ ನಾವೆಲ್ಲ ಗರ್ಲ್ಸ್ ಪಾರ್ಟಿ ಮಾಡೋಣ. ಇಲ್ಲೇ ಇಟ್ಕೊಂಡು ಬೇಕಾಗಿದ್ದನ್ನೆಲ್ಲ ತಿನ್ಕೊಂಡು ಎಂಜಾಯ್ ಮಾಡೋಣ. ಹೌದು ಕಣೆ, ಸೂಪರ್ ಬಿಡು ನಿನ್ನ ಐಡಿಯಾ. ನೋಡಿಲ್ಲಿ, ನಾನ್ ಮನೆಯಿಂದ ನಮ್ಮ ಮೂರು ಜನಕ್ಕೂ ಒಂದೊಂದು ಸಮೋಸ ಮಾಡಿಸ್ಕೊಂಬಂದೀನಿ. ನಾನು ಪಿಜ್ಜಾ ಅಂಗಡಿಯಿಂದ ದುಡ್ಡು ಕೊಟ್ಟು ಪಿಜ್ಜಾ ತರ್ಸೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಲೋಡೆಡ್ ವೆಜಿಟೇಬಲ್ ಪಿಜ್ಜಾ ತುಂಬಾ ಟೇಸ್ಟಿ ಆಗಿರುತ್ತೆ. ಅದ್ರಲ್ಲೂ ಚೀಸ್ ಬರ್ಸ್ಟ್, ಜಾಸ್ತಿ ಚೀಸ್ ಇರುತ್ತೆ, ತುಂಬಾ ರುಚಿ ಇರುತ್ತೆ. ಮೂರು ಜನ ಕುತ್ಕೊಂಡು ಟ್ಯಾಬ್ ಅಲ್ಲಿ ಮೂವಿ ನೋಡ್ತಾ ಈ ಸ್ನಾಕ್ಸ್ ನೆಲ್ಲ ತಿನ್ಬೋದು, ಎಂಜಾಯ್ ಮಾಡ್ಬೋದು. ಹೇಗೂ ಸ್ಕೂಲಿಗೆ ರಜಾ ಕೊಡ್ತಾರೆ ಇನ್ಮೇಲೆ, ದಿನ ಇದೇ ತರ ಒಂದಲ್ಲ ಒಂದ್ ರೀತಿ ಎಂಜಾಯ್ ಮಾಡ್ಬೋದು ನಾವು. ನಾನು ಕೂಲ್ ಡ್ರಿಂಕ್ಸ್ ತಂದೀನಿ. ಪಿಜ್ಜಾ ಜೊತೆ ಸಮೋಸ ಜೊತೆ ಕೂಲ್ ಡ್ರಿಂಕ್ಸ್ ಚೆನ್ನಾಗ್ ಅನ್ಸುತ್ತಲ್ವಾ? ಕೂಲ್ ಡ್ರಿಂಕ್ಸ್ ತುಂಬಾ ಚೆನ್ನಾಗಿರುತ್ತೆ ಪಿಜ್ಜಾ ಜೊತೆ. ಬನ್ನಿ ಎಲ್ಲರೂ ಟೆಂಟ್ ಹೌಸ್ ಒಳಗಡೆ ಕುತ್ಕೊಳ್ಳೋಣ. ಮಧ್ಯಾಹ್ನ ನಮ್ಮನೇಲೆ ಊಟ ಆಯ್ತಾ? ನಾನು ಅಮ್ಮಂಗ್ ಹೇಳಿದೀನಿ, ಮಧ್ಯಾಹ್ನಕ್ಕೆ ಚಿಕನ್ ಬಿರಿಯಾನಿ ಮಾಡ್ಕೊಡೆ ಅಮ್ಮ ಅಂತ. ಅಮ್ಮ ಒಪ್ಕೊಂಡಿದ್ದಾಳೆ, ಮಧ್ಯಾಹ್ನ ನಮ್ಗೆಲ್ಲ ಚಿಕನ್ ಬಿರಿಯಾನಿ ಕೊಡ್ತಾಳೆ. ಹೌದೇನೆ? ಚಿಕನ್ ಬಿರಿಯಾನಿನ? ಸೂಪರ್ ಆಗಿರುತ್ತೆ. ಈ ಟೆಂಟ್ ಅಲ್ಲಿ ಕುತ್ಕೊಂಡು ಚಿಕನ್ ಬಿರಿಯಾನಿ ತಿಂತಿದ್ರೆ ಸೂಪರ್. ಲೋ ಮಚ್ಚ, ಏನು ಇದು? ಎಷ್ಟು ಸೂಪರ್ ಆಗಿ ಟೆಂಟ್ ಮಾಡ್ಬಿಟ್ಟಿದ್ದಾರೆ ಹುಡುಗಿರು. ಹ್ಞೂ ಕಣೋ, ಇಷ್ಟು ಚೆನ್ನಾಗಿ ಟೆಂಟ್ ಮಾಡ್ತಾರೆ ಅಂತ ನನಗಂತೂ ಗೊತ್ತಿರ್ಲಿಲ್ಲ. ಏ ಅಂಜಲಿ, ಚುಪ್ಪಿ, ನಮಗಿದೊಂದು ಟೆಂಟ್ ಕೊಡ್ತೀರಾ? ನಾವು ಇಲ್ಲೇ ಕುತ್ಕೊಂಡು ಎಂಜಾಯ್ ಮಾಡ್ತೀವಿ. ಏಯ್, ಏನಕ್ಕೆ ನೀವೆಲ್ಲ ಇಲ್ಲಿಗೆ ಬಂದಿರೋದು ನಮ್ಮನ್ನ ಫಾಲೋ ಮಾಡ್ಕೊಂಡು? ಸುಮ್ನೆ ಇಲ್ಲಿಂದ ಹೋದ್ರೆ ಸರಿ. ನಮ್ ಗರ್ಲ್ಸ್ ಪ್ಲಾನ್ ಅನ್ನ ಇವತ್ ನೀವು ಹಾಳು ಮಾಡಬಾರ್ದು. ಏ ಚುಪ್ಪಿ, ನನಗೂ ಈ ಟೆಂಟ್ ನೋಡಿ ಆಸೆ ಆಗ್ತಿದೆ ಕಣೆ. ಆ, ನೀವು ಗರ್ಲ್ಸ್ ಎಲ್ಲ ಒಂದ್ ಟೆಂಟ್ ಇಟ್ಕೊಳ್ಳಿ, ನಮಿಗೊಂದ್ ಟೆಂಟ್ ಕೊಡ್ರೋ. ನಾವು ಇಲ್ಲೇ ಕುತ್ಕೊಂಡು ನಿಮ್ ಜೊತೆ ಸ್ನಾಕ್ಸ್ ಎಲ್ಲ ತಿಂತೀವಿ. ಆ, ನಾವೇ ಬೇಕಾದ್ರೆ ಅಂಗಡಿಯಿಂದ ವೆರೈಟಿ ವೆರೈಟಿ ಸ್ನಾಕ್ಸ್ ತಂದು ಕೊಡ್ತೀವಿ. ನಮ್ಮನ್ನು ನಿಮ್ ಪ್ಲಾನ್ ಜೊತೆ ಸೇರಿಸ್ಕೊಳ್ರೋ, ನಾವು ಎಂಜಾಯ್ ಮಾಡ್ತೀವಿ. ಇಲ್ಲ ಇಲ್ಲ, ಯಾರಿಗೂ ಬಿಡಲ್ಲ. ಇದು ಗರ್ಲ್ಸ್ ಪ್ಲಾನ್. ನಾವು ಮೂರ್ ಜನ ಸೇರ್ಕೊಂಡು ಸಮೋಸ, ಪಿಜ್ಜಾ ಎಲ್ಲ ತಿನ್ಕೊಂಡು, ಕೂಲ್ ಡ್ರಿಂಕ್ಸ್ ತಿನ್ಕೊಂಡು ಮರಿಯ ಮಧ್ಯಾಹ್ನ ಬಿರಿಯಾನಿ ತಿಂತೀವಿ. ರಾತ್ರಿ ಅಂಜಲಿ ಮನೆಯಿಂದ ಸೂಪರ್ ಊಟ ಮಾಡ್ಕೊಡ್ತಾರೆ, ಅಡ್ಗೆ ಮಾಡ್ಕೊಡ್ತಾರೆ ಅವ್ರ ಅಮ್ಮ. ಅದನ್ನೆಲ್ಲ ತಿನ್ಕೊಂಡು ನಾವ್ ಇಲ್ಲೇ ಒಂಬತ್ತು ಗಂಟೆವರೆಗೂ ಆರಾಮಾಗಿ ಟ್ಯಾಬ್ ಅಲ್ಲಿ ಮೂವಿ ನೋಡ್ಕೊಂಡು ಆಮೇಲೆ ನಮ್ ನಮ್ ಮನೆಗೆ ವಾಪಸ್ ಹೋಗ್ತೀವಿ. ಇದೇ ನಮ್ ಗರ್ಲ್ಸ್ ಪ್ಲಾನು. ನೀವು ಬೇರೆ ಏನಾದ್ರೂ ಆಟ ಆಡ್ ಹೋಗಿ, ನಮ್ ಪ್ಲಾನ್ ಅಲ್ಲಿ ನೀವು ಬರಬೇಡಿ. ಹೋಗಿ ಇಲ್ಲಿಂದ, ಡಿಸ್ಟರ್ಬ್ ಮಾಡಬೇಡಿ ನಮಗೆ. ಹೌದು, ಈ ಟೆಂಟ್ ಅನ್ನೆಲ್ಲ ಕಷ್ಟಪಟ್ಟು ನಾವು ಮಾಡಿರೋದು, ನೀವಲ್ಲ. ಇಲ್ಲಿಂದ ಫಸ್ಟ್ ಹೋಗಿ. ಏ ಅಂಜಲಿ, ಆ, ಚುಪ್ಪಿ, ಪ್ಲೀಸ್ ಕಣ್ರೋ, ನಮ್ಮನ್ನು ಸೇರಿಸ್ಕೊಳ್ರೋ. ಇಲ್ಲಿ ಹೇಗೂ ಎರಡ್ ಟೆಂಟ್ ಇದೆ ತಾನೇ? ನೀವು ಮೂರ್ ಜನ ಎರಡ್ ಟೆಂಟ್ ಹೇಗೆ ಯೂಸ್ ಮಾಡ್ತೀರಾ? ಒನ್ ಟ್ಯಾಬ್ ಅಲ್ಲಿ ಮೂವಿ ನೋಡ್ಬೇಕು ಅಂದ್ರೆ ನೀವೆಲ್ಲರೂ ಒಂದೇ ಟೆಂಟ್ ಒಳಗಡೆ ಕುತ್ಕೋಬೇಕು. ಹಾಗಾಗಿ ನಮ್ಮೂರ್ ಜನಕ್ಕೆ ಇನ್ನೊಂದ್ ಟೆಂಟ್ ಕೊಡಿ. ಅದ್ರಲ್ಲಿ ನಾವು ಕುತ್ಕೊಂಡು ಮೂವಿ ನೋಡ್ತೀವಿ, ಸ್ನಾಕ್ಸ್ ತಿಂತೀವಿ. ನಾವು ಕೂಡ ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಮಧ್ಯಾಹ್ನ ನಿದ್ದೆ ಮಾಡ್ಕೊಂಡು ರೆಸ್ಟ್ ಮಾಡ್ತೀವಿ ಕಣ್ರೋ. ಯೆಲ್ಲೋ ಕಲರ್ ಟೆಂಟು ನಮಗ್ ಕೊಡಿ, ಗ್ರೀನ್ ಕಲರ್ ಟೆಂಟ್ ನ ನೀವ್ ಇಟ್ಕೊಳ್ರೋ. ನಾವು ಕ್ರಿಕೆಟ್ ಆಡೋಣ, ವಾಲಿಬಾಲ್ ಆಡೋಣ ಅಂತಾನೆ ಅನ್ಕೊಂಡ್ವಿ. ಆದ್ರೆ ನಿಮ್ ಟೆಂಟನ್ನೆಲ್ಲ ನೋಡಿ ಆಸೆ ಆಗ್ತಿದೆ ಕಣ್ರೋ, ನಮ್ಗೂ ಒಂದ್ ಟೆಂಟ್ ಕೊಡ್ರೋ. ಗಿರೀಶ, ಅದಂತೂ ಸಾಧ್ಯನೇ ಇಲ್ಲ. ಈ ಎರಡ್ ಟೆಂಟ್ನ ನಾವು ಪ್ಲಾನ್ ಪ್ರಕಾರ ಮಾಡಿರೋದು. ಒಂದ್ ಟೆಂಟ್ ಒಳಗಡೆ ಕುತ್ಕೊಂಡು ಮೂವಿ ನೋಡೋದು, ಇನ್ನೊಂದ್ ಟೆಂಟ್ ಅಲ್ಲಿ ನಿದ್ದೆ ಮಾಡೋದು, ಒಂದ್ ಟೆಂಟ್ ಅಲ್ಲಿ ಊಟ ಮಾಡೋದು ಗೊತ್ತಾ? ಮೂವಿ ನೋಡಕ್ಕೆ, ಊಟ ಮಾಡಕ್ಕೆ, ಸ್ನಾಕ್ಸ್ ತಿನ್ನಕ್ಕೆ ಒಂದ್ ಟೆಂಟ್. ಇನ್ನೊಂದ್ ಟೆಂಟ್ ಒಳಗಡೆ ಬೆಡ್ ಎಲ್ಲ ಅರೇಂಜ್ ಮಾಡಿ ನಿದ್ದೆ ಮಾಡೋಕ್ಕೋಸ್ಕರ ನಾವ್ ಇನ್ನೊಂದ್ ಟೆಂಟ್ ಮಾಡಿರೋದು. ಈ ಪ್ಲಾನಿಗೆ ಕಲ್ಲು ಹಾಕಕ್ ಬರಬೇಡಿ. ನಿಮಗೆ ಇನ್ನೂ ಎಲ್ಲಾದ್ರೂ ಟೆಂಟ್ ಬೇಕು ಅಂದ್ರೆ ನೀವುಗಳೇ ಹೋಗಿ ಟೆಂಟ್ನ ತಂದು ಹೊಸ ಟೆಂಟ್ ಮಾಡ್ಕೊಳ್ಳಿ. ನಾವಂತೂ ಕೊಡೋದೇ ಇಲ್ಲ, ಕೊಡೋದೇ ಇಲ್ಲ, ಕೊಡೋದೇ ಇಲ್ಲ ಅಷ್ಟೇ. ಏ, ಎರಡೆರಡು ಟೆಂಟ್ ಇದೆ, ಒಂದ್ ಕೊಡ್ರಿ ಅಂದ್ರೆ ಏನ್ರ ಹಿಂಗ್ ಗಾಂಚಲಿ ಮಾಡ್ತೀರಾ ನೀವುಗಳು? ನಮಿಗೂ ಗೊತ್ತು ಹೆಂಗ್ ಟೆಂಟ್ ಮಾಡ್ಬೇಕು ಅಂತ. ನಾವೇ ಮಾಡೋಣ ಬಾರೋ ಗಿರೀಶ. ಏ ಬರ್ರೋ, ನಾವೇ ಹೆಂಗಾದ್ರೂ ಮಾಡಿ ಟೆಂಟ್ ಮಾಡೋಣ. ಟೆಂಟ್ ಮಾಡೋದು ತಿಂದ್ಬಿಟ್ಟು ವಾಶ್ರೂಮಿಗೆ ಹೋದಂಗ್ ಈಸಿ ಅನ್ಕೊಂಡ್ಬಿಟ್ಟಿದೀಯಾ? ಕಷ್ಟ ಕಣ್ರೋ. ಮನೇಲಿದ್ದ ಟೆಂಟ್ ಬಟ್ಟೆನೆಲ್ಲ ತಂದ್ಕೊಂಡು ಇವ್ರೇ ಹಾಕೊಂಡ್ಬಿಟ್ಟಿದ್ದಾರೆ. ನಮ್ಮ ಮನೇಲಿ ಬೇರೆ ಯಾವ್ದು ಟೆಂಟ್ ಇಲ್ಲ, ಏನ್ ಮಾಡೋದು? ಅಯ್ಯೋ ಮಚ್ಚ, ಹೆಂಗಾದ್ರೂ ಮಾಡಿದ್ರಾಯ್ತು ಬಾರೋ. ಏನ್ ಬೆಟ್ಟನ ಎತ್ತಿಟ್ಟಷ್ಟು ಕಷ್ಟನಾ? ನಾವು ಮೂರ್ ಜನ ಬಾಯ್ಸ್ ಇದೀವಿ, ಗರ್ಲ್ಸಿಗಿಂತ ಬುದ್ಧಿವಂತರು ನಾವು, ಅವ್ರಿಗಿಂತ ಸ್ಟ್ರಾಂಗು ನಾವು, ಅವ್ರಿಗಿಂತ ಸೂಪರ್ ಆಗಿರೋ ಟೆಂಟ್ ಮಾಡಿ ತೋರ್ಸೋಣ. ಏಯ್ ನೋಡ್ತೀರಿ ಹುಡ್ಗಿರ, ನಾವೆಂತ ಟೆಂಟ್ ಮಾಡ್ತೀವಿ ಅಂತ ನೋಡ್ತೀರಿ, ಕಾದು ನೋಡಿ. ನಿಮ್ ಟೆಂಟು ಗಾಳಿಗೆ ಬಂದ್ರೆ ಹಾರ್ಕೊಂಡು ಹೋಗುತ್ತೆ, ಆದ್ರೆ ನಾವು ಮಾಡೋ ಟೆಂಟು ಗಟ್ಟಿಯಾಗಿ ನೆಲದ ಮೇಲೆ ನಿಂತಿರುತ್ತೆ, ನೋಡ್ತೀರಿ. ಏ ಮಚ್ಚ, ನಿಜವಾಗ್ಲೂ ನಾವಂತ ಟೆಂಟ್ ಮಾಡ್ಬೋದೇನೋ? ಹ್ಞೂ ಕಣ ಮಚ್ಚ, ಸೂಪರ್ ಆಗಿರೋ ಟೆಂಟ್ ಮಾಡ್ಬೋದು, ಬಾರೋ ಮಾಡೋಣ. ಇವ್ರೇನ್ ಸೀಮಿಗಿಲ್ಲದ ಟೆಂಟ್ ಮಾಡಿದ್ದಾರೆ ಅಂತ ಇವ್ರ ಮುಂದೆ ನಾವು ಸೂಪರ್ ಟೆಂಟ್ ಮಾಡಿ ತೋರ್ಸೇ ಬಿಡೋಣ. ಹಂಗಾದ್ರೆ ನಮ್ ಬಾಯ್ಸ್ ಎಲ್ಲ ನನಗೆ ಸಪೋರ್ಟ್ ಇದಾರೆ, ನೋಡ್ತಾ ಇರಿ ಏನ್ ಸೂಪರ್ ಆಗಿರೋ ಟೆಂಟ್ ಮಾಡ್ತೀವಿ ಅಂತ. ಓ ಹೌದಾ, ಸರಿ ಆಯ್ತು. ಹಾಗಾದ್ರೆ ಅದೇನ್ ಕಿಸ್ತು ದಬಾಕ್ತಿರೋ ಅಂತ ತೋರ್ಸಿ, ನಾವು ನೋಡ್ತೀವಿ. ಬರ್ರೆ ಗರ್ಲ್ಸ್, ನಾವು ಟೆಂಟ್ ಒಳಗಡೆ ಹೋಗಿ ಎಂಜಾಯ್ ಮಾಡೋಣ. ನೋಡ್ತಾ ಇರಿ ಫ್ರೆಂಡ್ಸ್, ಅಂತಿಂತ ಟೆಂಟ್ ಮಾಡಲ್ಲ ನಾನು, ಸೂಪರ್ ಆಗಿರೋ ಟೆಂಟ್ ಮಾಡಿ ತೋರ್ಸೇ ತೋರಿಸ್ತೀನಿ, ನೋಡ್ತೀರಿ. ಇವ್ರದೇನ್ ಬಾರಿ ಸೂಪರಾ, ನಾನು ಇದಕ್ಕಿಂತ ಸೂಪರ್ ಆಗಿರೋ ಟೆಂಟ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಆ, ಇದೇ ತರ ವಿಡಿಯೋಗೆ ನೀವೇ ನೀವೇ ಇದೇ ತರ ವಿಡಿಯೋ ಬೇಕು ಅಂದ್ರೆ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರ್ತೀರಾ ತಾನೇ?